ಯಾವ ಊರವ?
ಕೌಲ್ ಬಜಾರ್.
ಹಾಂ?
ಕೌಲ್ ಬಜಾರ್.
ಕೌಲ್ ಬಜಾರಾ? ಏನು ಹೇಳಿದ್ರು ಡಾಕ್ಟ್ರ್?
ಹೊರಗಡೆ ತಗೊಂತ.
ಹೊರಗಡೆ?
ತಗೋ.
ಯಾವುದು ಇಲ್ಲಿ ತೋರಿಸಿ, ಆ ಚೀಟಿ ತೋರಿಸಿ. ಹಚ್ಚೋದು ಮಲಾಮು ಹೊರಗಡೆ ತಗೊಳ್ರಿ ಅಂತ ಹೇಳ್ಯಾರ? ಎದಕ್ಕೆ ಇಲ್ಲಿ ಇಲ್ಲ ಅಂತ ಆಸ್ಪತ್ರೆನಲ್ಲಿ?
ಇಲ್ಲಂತಿಲ್ಲ.
ಹಾಂ, ಮತ್ತೆ ಹೊರಗಡೆ ಅಂತ ಬರ್ಕೊಡ್ರಿ ಇದ್ರಾಗ ಅನ್ಬೇಕು ಚೀಟಿ.
ಅವ್ರು ಹೇಳ, ಮೇಡಮ್ ಹೇಳಿದ್ಲು.
ಹಾಂ.
ಹೊರಗಡೆ ತಗೊಳ್ರಿ, ಇಲ್ಲಿ ಆಗೋಗ್ಯಾವ.
ಹೊರಗಡೆ ತಗೊಳ್ರಿ, ಇಲ್ಲಿ ಖಾಲಿ ಆಗ್ಯಾವ ಅಂತ ಹೇಳ್ತಿದ್ದಾರಾ?
ಹೇಳೋಣ ರೀ.
ಅದ ಕೇಳೋಣ.
ನಮಸ್ತೆ ಸರ್. ಏನು ಸರ್?
ಯಾಕೆ ಸರ್ ಇಲ್ಲಿಲ್ಲ? ನೀವು ತರಿಸಿ ಆದ್ರೂ ಕೊಡ್ಬೇಕಲ್ಲ ಸರ್ ಅವ್ರಿಗೆ? ನೀವು ತರಿಸಿ ಆದ್ರೂ ಕೊಡ್ಬೇಕಲ್ವ? ಏನು ಸರ್? ಇಲ್ಲ. ಓಕೆ ಸರ್, ಈಗ ಒಟ್ಟು ಇಲ್ಲ ಇದು. ಎಷ್ಟು ದಿನ ಆಯ್ತು ಸರ್? ಬರುತ್ತಾ ಅಥವಾ ಬರೋದೇ ಇಲ್ವಾ? ಖಾಲಿ ಆಗಿದೆ, ಬರ್ಬೇಕು. ಅಲ್ಲ, ಯಾವ ಬರುತ್ತೋ ಗೊತ್ತಿಲ್ಲ, ಒಟ್ಟು ಬರುತ್ತೆ. ಹಾಂ.